ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಹುಟ್ಟಿದಾಗಿನಿಂದ ಅನೇಕ ತರಹದ ಜ್ವರಗಳು ಕಾಡುತ್ತವೆ. ಅನೇಕ ಜನರು ಡೆಂಗ್ಯೂ ಜ್ವರ, ಮಲೇರಿಯಾ ಜ್ವರ, ಟೈಫಾಯ್ಡ್ ಜ್ವರ, ಚಿಕನ್ಗುನ್ಯಾ ಜ್ವರ ಹೀಗೆ ಅನೇಕ ತರಹದ ಜ್ವರಗಳಿಂದ ಬಳಲುತ್ತಿರುತ್ತಾರೆ. ಈ ರೀತಿಯ ಯಾವುದೇ ತರಹದ ಜ್ವರದ ವ್ಯಾಧಿಯನ್ನು ನಿರ್ಮೂಲನೆ ಮಾಡಲು ಈ ಕೆಳಗಿನ ಸ್ತೋತ್ರವನ್ನು ಪ್ರತಿನಿತ್ಯ 3 ಬಾರಿ ಹೇಳಿಕೊಳ್ಳಬೇಕು. ಸ್ತೋತ್ರ. ಜ್ವರನೊಳಿಪ್ಪತ್ತೇಳು ಹರನೊಳಗಿರುವ 28 ರೂಪದಿ 2827 ನಿಪ. ಜ್ವರಹರಾವಯ ನಾರಸಿಂಹನ ಸ್ಮರಣೆ ಮಾತ್ರದಿ ದುರಿತ ರಾಶಿಗಳಿರದೆ ಕೋಪವು ತರಣಿ ಬಿಂಬವ ಕಂಡ ಹಿಮದಂತೆ. ಈ ಸ್ತೋತ್ರವನ್ನು ಪ್ರತಿನಿತ್ಯ 3 ಬಾರಿ ಹೇಳುವುದರಿಂದ ಯಾವುದೇ ತರಹದ ಜ್ವರದಿಂದ ಬಳಲುತ್ತಿದ್ದರೂ ಶೀಘ್ರದಲ್ಲಿ ಜ್ವರ ವ್ಯಾಧಿಯು ನಿರ್ಮೂಲನೆಯಾಗುತ್ತದೆ.